ಕನಕದಾಸರ ಕುಲದಲ್ಲಿ ಹುಟ್ಟಿ ನಕಲಿ ಜಾತಿ ಪ್ರಮಾಣ ಪತ್ರ. ಅನುಕಂಪದ ಆಧಾರಿತ ಸರ್ಕಾರಿ ಹುದ್ದೆ, ದಲಿತರ ಸೌಲಭ್ಯ ಕಸಿದು ಭರ್ಜರಿ ನಿದ್ದೆ. ವಾಟರ್ ಶೆಡ್ನ ಅಕೌಂಟ್ ಆಫೀಸರ್ CR ರವಿಚಂದ್ರನ ಲೀಲೆ, ದಲಿತರ ಸೌಲಭ್ಯಕ್ಕೆ ಕೊನೆ ಮಳೆ. ಅಟ್ರಾಸಿಟಿ ಕೇಸಿಗೆ ದಲಿತ ಸಂಘಟನೆಗಳ ಪಟ್ಟು, ಇವನ ವಂಶವೃಕ್ಷದಲ್ಲಿ ಬಯಲಾಯಿತು ಇವನ ಜಾತಿಯ ಗುಟ್ಟು. ಇವನನ್ನ ಕನಕರು ಕ್ಷಮಿಸರು, ಅಂಬೇಡ್ಕರ್ರು ಕ್ಷಮಿಸರು. ಸಚಿವರೇ ಗಮನಿಸಿ, ಈ ನಕಲಿ ದಲಿತನನ್ನ ತೊಲಗಿಸಿ, ದಲಿತರ ಸೌಲಭ್ಯ ಉಳಿಸಿ. ನಿರೀಕ್ಷಿಸಿ, ದಲಿತ ದ್ರೋಹಿ ಜೊಲ್ಲು ರವಿಚಂದ್ರನಿಗೆ ಯಾವಾಗ ಅರ್ಧಚಂದ್ರ? ಅತಿ ಶೀಘ್ರದಲ್ಲಿ.